ಕೈಗೆತ್ಕೋಬೇಕು ಅನ್ಕೊಂಡಾಗ ಒಬ್ಬೊಬ್ಬನ ಅಳಿಯ
ಆಹಾ, ಆಫ್ಟರ್ ಎ ಲಾಂಗ್ ಟೈಮ್ ಮತ್ತೆ ವಿಡಿಯೋ ಶೂಟ್ ಮಾಡೋಣ ಅಂತ ಹೋಗ್ತಿದ್ದೀನಿ. ಇವತ್ತು ಏನಕ್ಕಪ್ಪ ವಿಡಿಯೋ ಶೂಟ್ ಮಾಡೋಣ ಅಂತ ಹೋಗ್ತಿದ್ದೀನಿ ಅಂದರೆ, ನಮ್ಮ ಹಾಸನದಲ್ಲಿ for the first time auto expo super bike ಮತ್ತು ಸೂಪರ್ ಕಾರ್ದು ಎಕ್ಸಿಬಿಷನ್ ಶೋ ಇದೆ Hassan Malnad ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ. ಅದಕ್ಕೆ ಅಲ್ಲಿಗೆ ನೋಡಕ್ಕೆ ಹೋಗೋಣ ಅಂತ ಹೋಗ್ತಿದ್ದು. ಸುಮ್ಮನೆ ಯಾಕೋ ನೋಡಕ್ಕೆ ಹೋಗೋದು, ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ಒಂದ್ಸತಿ ಔಟರ್ಸ್ಗೆ ಎಂಟ್ರಿ ಇದೆ ಅಂತ ಹೇಳಿದ್ರು, ಒಂದ್ಸತಿ ಔಟರ್ಸ್ಗೆ ಎಂಟ್ರಿ ಇಲ್ಲ ಅಂತ ಹೇಳಿದ್ರು. ಏನು ಎಂಟ್ರಿ ಇದೆಯಾ ಇಲ್ವೋ, ನಮ್ಮನ್ನು ಬಿಡ್ತಾರಾ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇವತ್ತು ನೋಡೋಣ ಯಾವ್ಯಾವ ಸೂಪರ್ ಬೈಕ್ಸು ಸೂಪರ್ ಕಾರ್ ಬಂದಿರುತ್ತೆ, ಹೆಂಗೆ ಹೆಂಗೆಲ್ಲ ಮಾಡ್ತಾರೆ. ನಾವು ಹಾಸನದಲ್ಲಿ ಯಾವತ್ತೂ ಆ ಥರ ನೋಡಲ್ಲ ಸೂಪರ್ ಬೈಕ್ಸು ಸೂಪರ್ ಕಾರ್ಸ್ನ. ನಮ್ಮ ಹಾಸನದಲ್ಲೇ ಇರೋದು ಕಮ್ಮಿನೇ, ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ ಏನಿಲ್ಲ, ಅವರೇಜ್ ಆಗಿ ಇದೆ. ಝೆಡ್ ನೈನ್ ಹಂಡ್ರೆಡ್ ಇದೆ, ಒಂದು ಆಯಾಬೂಸ ಇದೆ, ಝೆಡ್ ಎಕ್ಸ್ ಟೆನ್ ಆರ್ ಇದೆ. ಆದರೆ ಅವೆಲ್ಲನೂ ಒಂದೇ ಸತಿ ನೋಡಿಲ್ಲ ನಾವು ಯಾವತ್ತು. ಅಪರೂಪಕ್ಕೆ ಒಂದು ದಿವಸ ಯಾರಾದ್ರೂ ಹಿಂಗೆ ತಗೊಂಡೋಯ್ತಿದ್ದಾಗ ನೋಡಿದೀವಿ ಅಷ್ಟೇ. ಝೆಡ್ ನೈನ್ ಹಂಡ್ರೆಡ್ ಮಾತ್ರ ಒಂದು ನಾಲ್ಕೈದು ಸತಿ ನೋಡಿದ್ದೀವಿ ನಮ್ಮ ಹಾಸನಲ್ಲಿ. ಆದರೆ ಇವತ್ತು ಎಲ್ಲ ಒಂದೇ ಕಡೆ, ಅಂದರೆ ನಮ್ಮ ಹಾಸನದವ್ರದ್ದು ಎಲ್ಲ ಬೇರೆ ಕಡೆಯಿಂದ ಕರ್ಸೋರಂತೆ ಎಕ್ಸಿಬಿಷನ್ಗೆ. ಬೆಂಗಳೂರು ಮೈಸೂರಲ್ಲಾದರೆ ಅಲ್ಲೆಲ್ಲ ತುಂಬ ಜನ ಇಟ್ಟಿರ್ತಾರೆ, ಕರೆಸ್ತಾರೆ. ನಮ್ಮ ಹಾಸನಲ್ಲಿ ಇನ್ನೂ ಯಾರು ಆ ರೇಂಜಿಗಿಲ್ಲ, ಅದಕ್ಕೆ ಆ ಥರ ಇಲ್ಲ. ಫಸ್ಟ್ ಟೈಮು ನಮ್ಮ ಹಾಸನದಲ್ಲಿ ಈ ಥರ ಒಂದು ಮಾಡ್ತಿದ್ದಾರೆ. ಯಾವ್ಯಾವ ಥರ ಗಾಡಿ ಬಂದಿದೆ, ಯಾವ್ಯಾವ ಥರ ಬೈಕ್ ಬಂದಿದೆ ಹೋಗಿ ನೋಡೋಣ.
ಇವು ಇದೆಲ್ಲ ಎರಡೆರಡು ಕಲರ್ ಇದಾವೆ.
ರಾಜ ಮರ್ಯಾದೆ ನಮಗೆ. ಈ ಕಡೆ ಏ ಗಾಡಿ ತಗೋಗ ನಡಿ ಅಲ್ಲಿಗೆ,
ಇಲ್ಲಿ ಇಲ್ಲೋಗು ಇಲ್ಲೋಗು.
ಈ ಕಡೆನಾ?
ಏನೇನೋ ಮಾಡಿ ಏನೇನೋ ಮಾಡಿ ಅನ್ನೋ ಕಷ್ಟ.
ಹಲೋ, ಹೆಲ್ಮೆಟ್ ಹಾಕಿರೋದಕ್ಕೆಲ್ಲ ನಮ್ಮನೆ ನೋಡೋರಲ್ಲ ಇವತ್ತು.
ಹೆಲ್ಮೆಟ್ ಹಾಕಿರೋದಕ್ಕೆಲ್ಲ ನವೀನೇ ನೋಡ್ತಾ ಇದಾರೆ. ಹೆಲ್ಮೆಟ್ ಹಾಕಿರೋದಕ್ಕೆ ನವೀನೇ ನೋಡ್ತಾ ಇದಾರೆ ಎಲ್ಲ.
ಎಲ್ಲರೂ ಮುಂದೆ ಹೋಗೋ ನಡ್ಲಾ.
ಸೈಡ್ ಗುರು ಹೇಳ್ಬೇಕು, ಫುಲ್ ಜೋರು.
ಗಾಡಿ
ಓ ಯಾರು ಗುರುನು
ಹೆಸರು ಮಾಡ್ಕೊ ಬರ. ಓ ಇವನೊಬ್ಬ ಗುರು. ಓ ಡ್ರಿಫ್ಟ್ ಡ್ರಿಫ್ಟ್
ಅಲ್ಲ, ಶೋ ಮಾಡಿ ಅಂದ್ರೆ ರೇಸ್ ಹೊಡಿತವ್ರ.
ಮಗ
ಇವನು ಆರ್ಸಕ್ಕೆ ಬರ್ತಾವ ಇವನು. ಸಾರಿ ಸಾರಿ ಸಾರಿ, ಎಲ್ಲ ಫುಲ್ ಡ್ರಿಫ್ಟಿಂಗ್. ಇಷ್ಟೇನಾ?
ನಾವು ಮಳೆ ಅಂತ ಸ್ಟಾಪ್ ಮಾಡಿದ್ರಂತೆ.
ಮಳೆ ಅಂತ ಸ್ಟಾಪ್ ಮಾಡಿದ್ದಂತ.
ಅಂತ
ಹೌ ನಮ್ಮ ಆಟ ಮಾಡ್ದಂಗ ಐತೈತಲ್ಲ ಲೆಟ್ಟಂಗೆ.
ಲಾಕ್ ಮಾಡ್ತಿದ್ದೀರಾ?
ಹಾ ಬ್ಲಾಗ್ ಐತೈತೆ. ಯಾಕೆ ಸ್ಟಾಪ್ ಮಾಡ್ತಾವ್ರ ಏನ್ ಆಮೇಲ?
ಇದಕ್ಕೆ ಮುಂದಾಗ್ಲೇ ಒಂದ್ಸರಿ.
ಇಲ್ಲ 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 ಬಿಡಿ ಬ್ರೋ.
ಬೈತಾರೆ ಬೈತಾರೆ, ಸುಮ್ಮನೆ ಹೋಗಿ.
ಎಲ್ಲ ಎಂ ಸಿ ಸ್ಟೂಡೆಂಟ್ಸ್ ಪ್ಲೀಸ್ ದಯವಿಟ್ಟು ಹಿಂದೆ ಹೋಗಿ.
ಪರವಾಗಿಲ್ಲ ಕಣೋ ತಾತ, ಇಲ್ಲೇ ಇಲ್ಲ, ಸುಣ್ಣನೂ ಇಲ್ಲ. ನಾಯಿನೂ Auto Expo ಮಾಡಕ್ ಬಂದೈತೆ. ಇಲ್ಲೊಂದು ಬಂತು. Auto Expo Auto Expo ಅಂತ ಮುಗಿಸಿದ್ರು. ನೋಡೋಣ ಯಾವ್ಯಾವ ಸೂಪರ್ ಬೈಕ್ಸ್ ಸೂಪರ್ ಕಾರ್ ಬಂದಿರುತ್ತೆ, ಹೆಂಗೆ ಹೆಂಗೆಲ್ಲ ಮಾಡ್ತಾರೆ. ನಾವು Hassan ದಲ್ಲಿ ಯಾವತ್ತೂ ಆ ಥರ ನೋಡಲ್ಲ ಸೂಪರ್ ಬೈಕ್ಸ್ ಸೂಪರ್ ಕಾರ್ಸ್ನ. ನಮ್ಮ Hassan ದಲ್ಲಿ ಇರೋದು ಕಮ್ಮಿನೇ. ಮಳೆ ಬಂದು ಎಲ್ಲದನ್ನು ಮಟಾಶ್ ಮಾಡಾಕ್ತು, ಏನು ಹೊಡಿಯಕ್ ಬಿಡ್ಲಿಲ್ಲ. ಗ್ರೌಂಡ್ ಹಾಳಾಗುತ್ತೆ ಗ್ರೌಂಡ್ ಹಾಳಾಗುತ್ತೆ ಅಂತ ಹೇಳಿ ಪಾಪ ಬಂದಿರೋರ್ಗೆಲ್ಲ ನಿರಾಸೆ ಮಾಡಕ್ ಹೋದ್ರು. ಆದ್ರೆ ಬಂದಿರೋರು ಬಿಡ್ತಾರಾ? ಅವ್ರು ಬಂದಿರೋದೇ ಅವ್ರ ಶೋ ತೋರ್ಸಕ್ಕೆ. ಶೋ ತೋರಿಸ್ದೆಲ್ಲ ಹೋಗ್ತಾರಾ? ಅವ್ರು ಬಂದಿರೋದೇ ಎಲ್ಲೆಲ್ಲಿಂದನೋ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ಇಲ್ಲೇ ಜಾಸ್ತಿ ನಮ್ದು Hassan ಟೀಮ್ ಆಫ್ ರೋಡರ್ಸ್ ಅಂತ, Hassan ಆಫ್ ರೋಡರ್ಸ್ ಅವರು. ಬೇರೆ ಬೇರೆ ಯಾವ್ದಾವ್ದೋ ಕಾರ್ಗಳು, ಪೋಲೋ ಇತ್ತು, ಮತ್ತು I twenty, Fortuner, ಒಂದು ಬ್ರೀಝಾ, ಒಂದು ಬಲೆನೋ. ಅವ್ರು ಬಂದಿರೋದೇ ಶೋ ತೋರ್ಸೋಕ್ಕೋಸ್ಕರ. ಇವರು ಹೊಡಿಬೇಡಿ ಹೊಡಿಬೇಡಿ ಅಂದರೆ ಬಿಟ್ಬಿಡ್ತಾರ? ಅವ್ರು ಬಂದಿರೋದೇ ಹೊಡಿಯೋಕೆ. ಇವ್ರು Auto Expo ಮಾಡಿದ್ಮೇಲೆ ಇನ್ನೇನು ಅದಕ್ಕೆ ಬಿಡಲಿಲ್ಲ ಅಂದರೆ ಅಂತ ಮುಗಿಸಿದ್ರು. ಅಷ್ಟೇನು ಚೆನ್ನಾಗಿಲ್ಲ ಅಂದರೆ ಒಂದು ರೇಂಜಿಗೆ ಪರವಾಗಿಲ್ಲ. ಮಳೆ ಬಂದಿರೋದ್ರಿಂದ ಮೊನ್ನೆ ಎಲ್ಲ ಕೆಸರು ಜಾಸ್ತಿ ಆಯಿತು ಅಂತ ಕೆಸರಲ್ಲೇ ಹಬ್ಬ ಮಾಡಿಬಿಟ್ರು. ನಮ್ಮ ಗಾಡೀಲಿ ನಾವು ಏನೇನೋ ಮಾಡೋಣ ಅನ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಅಂದರೆ ಅವ್ರು ಬಿಡಲಿಲ್ಲ. ಬಿಟ್ಟಿದ್ರೆ ನಾವು ಬರ್ನೌಟ್ ಗಿರ್ನೌಟ್ ಹೊಡಿತಿದ್ದು,
ಹೋಯ್ತಾ ಇದೀವಿ ಬಾ ಇಲ್ಲೇ.
ಅವ್ರು ಬಿಡಲಿಲ್ಲ.
ಎಂ ಜಿ ರೋಡಲ್ಲಿ ಹೋಗ್ತಾ ಇದೆ ಕಾರ.
ಅವ್ರು ಬಿಡದೇ ಇರೋ ಕಾರಣ ನಾವು ಬರ್ನೌಟ್ ಹೊಡಿಲಿಲ್ಲ. ಬಿಟ್ಟಿದ್ರೆ ನಮ್ಮದು ಒಂದು ಆಟ ತೋರಿಸಿರು, ಅವ್ರು ತೋರ್ಸೋಕೆ ಬಿಡಲಿಲ್ಲ. It's okay, ಅಷ್ಟೇನು ಚೆನ್ನಾಗಿಲ್ಲ ಅಂದ್ರೇನು ಪರವಾಗಿಲ್ಲ. Auto Expo ಒಂದು ರೇಂಜಿಗಾದರೂ ಚೆನ್ನಾಗಿತ್ತು. ಮಳೆ ಬಂದು ಎಲ್ಲಾನು ಹಾಳು ಮಾಡ್ತು. Hope you guys like it. ನೋಡಿ ಎಂಜಾಯ್ ಮಾಡಿ ಅಷ್ಟೇ.